ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಇನ್ನೇನಿದೆ ಗುರುವಾರ ಗುರುಪೌರ್ಣಿಮೆ ಇದೆ. ಹುಣ್ಣಿಮೆ ದಿನ ಇರುವಂಥ ಗುರುಪೌರ್ಣಿಮೆ. ಈ ದಿನ ಗುರುಗಳ ಆರಾಧನೆ ಮಾಡ್ತೀವಿ. ಹಾಗೇನೆ ಹುಣ್ಣಿಮೆ ದಿನ, ಭಾನುವಾರ, ಅಷ್ಟಮಿ ದಿನ, ಈ ದಿನಗಳಲ್ಲಿ ನಾವು ಕಾಲಭೈರವೇಶ್ವರರಿಗೆ ದೀಪಾರಾಧನೆ ಮಾಡ್ತೀವಿ. ವೀವರ್ಸ್ ಒಬ್ರು ಕೇಳಿದ್ದು ಕಾಲಭೈರವೇಶ್ವರರಿಗೆ ದೀಪಾರಾಧನೆ ಯಾವ ರೀತಿ ಮಾಡೋದು ನನಗೆ ತಿಳಿಸ್ಕೊಡಿ ಅಂತ. ಅದಕ್ಕೋಸ್ಕರ ಎಷ್ಟೋ ಜನಕ್ಕೆ ಈ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ಡೌಟ್ಗಳು ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ವಿವರವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವು ನಮಗೆ ಇರೋ ಸಮಸ್ಯೆನೇ ಒಂದಿದ್ರೆ ನಾವು ಮಾಡುವಂಥ ದೀಪಾರಾಧನೆನೇ ಒಂದಿರುತ್ತೆ. ಅಂದರೆ ಸಮಸ್ಯೆನೇ ಬೇರೆ ಮತ್ತು ದೀಪ ಹಚ್ಚೋದೇ ಬೇರೆ ಇರುತ್ತೆ. ಆದರೆ ನೀವು ಈ ವಿಡಿಯೋನ ಪೂರ್ತಿ ನೋಡಿದರೆ ಯಾವ ಸಮಸ್ಯೆಗೆ ಯಾವ ದೀಪ ಹಚ್ಚಬೇಕು ಅಂತ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನಗೆ ಈ ದೀಪಗಳನ್ನು ಹಚ್ಚಿ ಒಳ್ಳೇದಾಗಿದೆ, ಸೊ ಅದಕ್ಕೋಸ್ಕರ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ಯಾರಿಗೆಲ್ಲ ನಾ ಹೇಳುವಂಥ ಸಮಸ್ಯೆ ಇದೆಯೋ ಅವರೆಲ್ಲರೂ ಕೂಡ ಈ ದೀಪಗಳನ್ನು ಹಚ್ಬೋದು. ಇದೇ ಗುರುವಾರ ಹುಣ್ಣಿಮೆ ಇರೋದ್ರಿಂದ ನೀವು ಈ ದೀಪನ ಹಚ್ಬೋದು. ಇನ್ನು ಈ ದೀಪಗಳನ್ನು ನೀವು ಕಾಲಭೈರವೇಶ್ವರ ದೇವಸ್ಥಾನದಲ್ಲೇ ಹಚ್ಚಬೇಕು. ಅಕಸ್ಮಾತ್ ಏನಾದರೂ ನಿಮಗೆ ನಿಮ್ಮ ಮನೆ ಹತ್ತಿರ ಕಾಲಭೈರವೇಶ್ವರ ದೇವಸ್ಥಾನ ಇಲ್ಲ ಅಂದರೆ ಶಿವನ ದೇವಸ್ಥಾನದಲ್ಲೂ ಕೂಡ ಹಚ್ಬೋದು, ಏನೂ ತೊಂದರೆ ಇಲ್ಲ. ಬನ್ನಿ ಇವಾಗ ಆ ದೀಪಗಳನ್ನು ಯಾವ ರೀತಿ ನಾವು ರೆಡಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಮೊದಲು ನಾನಿಲ್ಲಿ ಅಡುಗೆ ಪ್ಲೇಟನ್ನು ತೊಗೊಂಡಿದ್ದೀನಿ. ಇದನ್ನು ತೊಳ್ಕೊಂಬಿಟ್ಟು ನೀಟಾಗಿ ಇಟ್ಕೊಳ್ಳಿ. ಇವಾಗ ಐದು ಕಡೆ ಅಂದರೆ ನೋಡಿ ನಾನು ಹಚ್ತಾ ಇದ್ದೀನಲ್ಲ, ಐದು ಕಡೆ ಅರಿಶಿನ ಹಚ್ಕೋಬೇಕು ಮೊದಲು. ಆಮೇಲೆ ಕುಂಕುಮವನ್ನು ಹಚ್ಕೋಬೇಕು ಅದ್ರ ಮೇಲೇ. ನೀವೇನಾದರೂ ಒಂದು ಜೋಡಿ ದೀಪ ಹಚ್ತೀರಾ ಅಂತ ಅಂದರೆ ಸ್ವಲ್ಪ ಚಿಕ್ಕ ಪ್ಲೇಟೇ ತೊಗೊಳ್ಳಿ, ಅಂದರೆ ಅಡಿಕೆ ಪ್ಲೇಟ್ನ ಚಿಕ್ಕದಾಗಿರುವಂಥದ್ದನ್ನ ತೊಗೊಳ್ಳಿ. ನಾನಿಲ್ಲಿ ನಿಮಗೆ ಮೂರು ದೀಪ ಈ ತಟ್ಟೆನಲ್ಲಿ ಮೂರು ದೀಪ ಹಚ್ಚೋ ರೀತಿಲಿ ನಾನು ನಿಮಗೆ ತೋರಿಸ್ತಾ ಇರೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ದೊಡ್ಡದಾಗಿರುವಂಥ ಅಡಿಕೆ ಪ್ಲೇಟ್ನ ತೊಗೊಂಡಿದ್ದೀನಿ. ಇವಾಗ ನಾನು ಈ ಪ್ಲೇಟ್ಗೆ ಒಂದು ಇಡೀ ಅಕ್ಕಿನ ಹಾಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ಒಂದು ಇಡೀ ಅಕ್ಕಿ ಹಾಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಇಡೀ ಅಕ್ಕಿ ಹಾಕೋಬೋದು ಅಥವಾ ಮೂರು ಇಡೀ ಅಕ್ಕಿನೂ ಹಾಕೋಬೋದು. ಇವಾಗ ಅಕ್ಕಿ ಹಾಕೊಂಡಿದ್ದಾದ್ಮೇಲೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ, ತಟ್ಟೆ ಪೂರ್ತಿ ಹರಡ್ಕೊಳ್ಳಿ. ಹರಡ್ಕೊಂಡು ನೀಟಾಗಿ ಅದನ್ನು ಲೆವೆಲ್ ಮಾಡ್ಕೊಳ್ಳಿ. ಈ ರೀತಿ ನೀವು ಪ್ಲೇಟ್ ಪೂರ್ತಿ ಲೆವೆಲ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಉಂಗುರದ ಬೆರಳಿಂದ ಓಂ ಅಂತ ಬರೀರಿ. ನೋಡಿ ನಾನಿಲ್ಲಿ ಬರಿತಾ ಇದ್ದೀನಲ್ಲ, ಆ ಥರ ಬರಿಬೇಕು. ಓಂ ಅಂತ ಬರೆದಾದ್ಮೇಲೆ ಅಲ್ಲಿ ಮಧ್ಯಕ್ಕೆ ಅರಿಶಿನ ಕುಂಕುಮನ ಸ್ವಲ್ಪ ಹಾಕೊಳ್ಳಿ.
ನಾನಿಲ್ಲಿ ನಿಮಗೆ ಮೊದಲನೇದಾಗಿ ಕುಂಬಳಕಾಯಿ ದೀಪವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕುಂಬಳಕಾಯಿ ತಗೋಬೇಕು, ಬೂದ್ ಕುಂಬಳಕಾಯಿ ತಗೊಂಡ್ಬಿಟ್ಟು ಅದನ್ನ ಮಧ್ಯಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟು ಅದರ ಮಧ್ಯದಲ್ಲಿ ಏನು ತಿರುಳು ಇರುತ್ತಲ್ವಾ, ಅಂದರೆ ಕುಂಬಳಕಾಯಿ ಒಳಗಡೆ ಏನು ತಿರುಳು ಇರುತ್ತೆ ನೋಡಿ, ಅದನ್ನು ತೆಗೆದಿಡಬೇಕು. ಅದನ್ನೆಲ್ಲ ನೀಟಾಗಿ ತೆಗೆದಾದ್ಮೇಲೆ ನೋಡಿ ಈ ರೀತಿ ಇರುತ್ತೆ. ಕುಂಬಳಕಾಯಿ ಒಳಗಡೆ ತಿರುಳು ತೆಗೆದಾದ್ಮೇಲೆ ಈ ರೀತಿ ಅರಿಶಿಣದಿಂದ ಆ ಕುಂಬಳಕಾಯಿ ಒಳಗಡೆ ನಾವು ಹಚ್ಕೋಬೇಕು. ನೋಡಿ, ನಾನಿಲ್ಲಿ ಹಚ್ತಾ ಇದ್ದೀನಲ್ಲ, ಆ ರೀತಿ ಹಚ್ಕೋಬೇಕು. ಇದೇ ರೀತಿನೇ ಇನ್ನೊಂದು ಕುಂಬಳಕಾಯಿಗೂ ಕೂಡ ಇದೇ ರೀತಿನೇ ಅರಿಶಿಣವನ್ನು ಹಚ್ಕೋಬೇಕು. ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ, ಭಾನುವಾರದ ರಾಹುಕಾಲದಲ್ಲಿ, ಅಷ್ಟಮಿ ದಿವಸ, ಇಂತಹ ಸಮಯದಲ್ಲಿ ನೀವು ಈ ದೀಪಗಳನ್ನು ಹಚ್ಬೋದು. ಬೂದು ಗುಂಬಳಕಾಯಿ ದೀಪನ ಯಾಕೆ ಹಚ್ತಾರೆ ಅಂತ ಅಂದರೆ, ಮಾಟ ಮಂತ್ರ ಪ್ರಯೋಗ ಆಗಿದ್ರೆ, ದೋಷಗಳನ್ನು ಮಾಡಿಸಿದ್ರೆ, ಶತ್ರುಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ರೆ ಇಂತಹ ಸಮಸ್ಯೆಗೆ ಇಲ್ಲಿ ಈ ಒಂದು ಬೂದು ಕುಂಬಳಕಾಯಿ ದೀಪವನ್ನು ಹಚ್ತಾರೆ. ಆಗ ಆ ದೋಷಗಳಿಂದ ನಮಗೆ ಪರಿಹಾರ ಸಿಗುತ್ತೆ. ಬೂದುಗುಂಬಳಕಾಯಿಗೆ ಅರಿಶಿನ ಹಚ್ಚಿದಾಗಿದೆ. ಇವಾಗ ನಾನು ಇಲ್ಲಿ ಬೊಟ್ಟನ್ನು ಇಡ್ತಾ ಇದ್ದೀನಿ. ಕುಂಕುಮದಿಂದ ಬೊಟ್ಟನ್ನು ಇಡಬೇಕು. ನಾನಿಲ್ಲಿ ಹಚ್ತಾ ಇದ್ದೀನಿ ನೋಡಿ. ಈ ಕುಂಬಳಕಾಯಿ ದೀಪಕ್ಕೆ ಎಂಟು ಬೊಟ್ಟನ್ನು ಇಡಬೇಕು, ನೆನ್ಪಿಟ್ಕೊಳ್ಳಿ, ಎಂಟು ಬೊಟ್ಟನ್ನು ಇಡಬೇಕು. ಅದು ಕುಂಕುಮದಿಂದ ಇಡಬೇಕು. ಕುಂಕುಮದಿಂದ ನಾಲ್ಕು ಸುತ್ತು ಬೊಟ್ಟನ್ನು ಇಟ್ಕೊಳ್ಳಿ. ಅದಾದ್ಮೇಲೆ ಆ ಮಧ್ಯ ಮಧ್ಯಕ್ಕೆ ಕುಂಕುಮವನ್ನು ಇಟ್ಕೊಂಡ್ರೆ ನಿಮಗೆ ಎಂಟು ಅನ್ನೋ ಬೊಟ್ಟು ಲೆಕ್ಕ ಸಿಗುತ್ತೆ. ಕುಂಕುಮದಿಂದ ನಾವು ಎಂಟು ಅನ್ನೋ ಬೊಟ್ಟನ್ನು ನಾವು ಯಾಕೆ ಇಡಬೇಕು ಅಂದರೆ, ಕಾಲಭೈರವೇಶ್ವರ ಸ್ವಾಮಿಗೆ ಎಂಟು ಅಂದರೆ ತುಂಬಾನೇ ಇಷ್ಟ. ಅದಕ್ಕೋಸ್ಕರ ಎಂಟು ಬೊಟ್ಟನ್ನು ಇಡಬೇಕು. ಹಾಗೆ ಏನಾದ್ರು ನೀವು ವ್ರತ ರೀತಿಲಿ ಮಾಡ್ತೀರಾ ಅಂದರೆ ಎಂಟು ವಾರ ಮಾಡಬೇಕು. ಇವಾಗ ಒಂದು ದೀಪ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ಎರಡನೇ ದೀಪ ರೆಡಿ ಮಾಡ್ಕೊತಾ ಇದ್ದೀನಿ. ಎರಡನೇ ದೀಪ ಬಂದು ಸಪೋಟ ದೀಪ. ಸಪೋಟದ ಮೇಲ್ಭಾಗ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರೊಳಗಡೆ ಇರುವಂಥ ಹಣ್ಣನ್ನು ತೆಗಿರಿ. ತೆಗ್ದಾದ್ಮೇಲೆ ನೋಡಿ ಈ ರೀತಿ ಇರುತ್ತೆ. ಇವಾಗ ಇದಕ್ಕೆ ನಾಲ್ಕು ಬೊಟ್ಟನ್ನು ಇಡಬೇಕು. ನಾಲ್ಕು ಕಡೆ ಅರಿಶಿನ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಕುಂಕುಮವನ್ನ ಇಟ್ಕೋಬೇಕು. ಈ ದೀಪವನ್ನ ನಾವು ಬೇಕಾದಷ್ಟು ಹಣವನ್ನ ಸಂಪಾದನೆ ಮಾಡಿರ್ತೀವಿ. ಸಾಯಂಕಾಲ ಆದ್ರೆ ಕೈ ತುಂಬ ಹಣ ಇರುತ್ತೆ. ಆದ್ರೆ ಬೆಳಗ್ಗೆ ಆಗೋ ಅಷ್ಟರಲ್ಲಿ ನಾವೇ ಖರ್ಚು ಮಾಡಿಬಿಟ್ಟಿರ್ತೀವಿ. ಆದ್ರೆ ಆ ಹಣ ಹೇಗೆ ಖಾಲಿ ಆಯ್ತು ಅಂತ ನಮಗೆ ಗೊತ್ತಿರೋದಿಲ್ಲ. ಇಂತಹ ಸಮಯದಲ್ಲಿ ಹಣ ನಮ್ಮಲ್ಲೇ ಉಳಿಬೇಕು ಅಂತ ಅಂದ್ರೆ ಹಣ ನಮ್ಮ ಹತ್ರನೇ ನಿಲ್ಲೋದಿಕ್ಕೋಸ್ಕರ ಸಪೋಟ ದೀಪವನ್ನ ಹಚ್ತಾರೆ. ಮೂರನೇ ದೀಪ ಬಂದು ತೆಂಗಿನಕಾಯಿ ದೀಪ. ಒಂದು ತೆಂಗಿನಕಾಯಿನ ಮಧ್ಯಕ್ಕೆ ಸರಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದರ ಜುಟ್ಟು ಏನಿರುತ್ತೆ ಅದನ್ನು ತೆಗೆದ್ಬಿಡಿ. ತೆಗ್ದಾದ್ಮೇಲೆ ಇದಕ್ಕೂ ಕೂಡ ನಾಲ್ಕು ಕಡೆ ಅರಿಶಿನ ಇಟ್ಕೊಳ್ಳಿ. ಅರಿಶಿನ ಇಟ್ಕೊಂಡಾದ್ಮೇಲೆ ಅದ್ರ ಮೇಲೇನೆ ಕುಂಕುಮವನ್ನ ಇಟ್ಕೋಬೇಕು. ಈ ಒಂದು ತೆಂಗಿನಕಾಯಿ ದೀಪದ ಪರಿಹಾರ ಕೇಳಿದ್ರೆ ಅಂತೂ ನೀವು ಎಲ್ಲರೂ ಕೂಡ ಹಚ್ಕೋಬಹುದು. ಪ್ರತಿಯೊಬ್ಬ ಜೀವನದಲ್ಲೂ ಈ ಸಮಸ್ಯೆಗಳು ಇದ್ದೇ ಇರುತ್ತೆ. ಅದು ಏನಂತ ಅಂದ್ರೆ ಯಾವುದೇ ಕೆಲಸ ಆಗ್ತಾನೇ ಇಲ್ಲ, ಅದು ನಿಧಾನ ಆಗ್ತಾ ಇದೆ ಅಂತ ಅಂದ್ರೆ, ಬೇಗ ಕಾರ್ಯ ಸಾಧನೆ ಆಗ್ಬೇಕು ಅಂತ ಅಂದ್ರೆ ತೆಂಗಿನಕಾಯಿ ದೀಪವನ್ನ ಹಚ್ಬೇಕು. ಕಾರ್ಯಸಿದ್ಧಿಗೋಸ್ಕರ ದೀಪವನ್ನ ಹಚ್ತಾರೆ. ಇವಾಗ ತೆಂಗಿನಕಾಯಿಗೂ ಕೂಡ ಅರಿಶಿನ ಕುಂಕುಮ ಹಚ್ಕೊಂಡಿದ್ದಾಗಿದೆ. ಇವಾಗ ದೀಪಗಳು ಅಂದ್ರೆ ಮೂರು ದೀಪಗಳು ರೆಡಿಯಾಗಿದೆ.
ದೀಪಗಳು ಇವಾಗ ರೆಡಿ ಆಯಿತು. ಇವಾಗ ಎಣ್ಣೆನ ಹಾಕೊತಾ ಇದ್ದೀನಿ. ಈ ಮೂರೂ ದೀಪಕ್ಕೂ ಒಂದೇ ಎಣ್ಣೆ, ಅದು ಎಳ್ಳೆಣ್ಣೆ. ಮೊದಲು ಎಳ್ಳೆಣ್ಣೆನ ಮುಕ್ಕಾಲು ಭಾಗ ಹಾಕೊಳ್ಳಿ, ಪೂರ್ತಿಯಾಗಿ ಹಾಕೊಳ್ಳೋದಿಕ್ಕೆ ಹೋಗಬೇಡಿ. ನೀವು ಬತ್ತಿ ಇಟ್ಟಾದ್ಮೇಲೆ ಇನ್ನೂ ಸ್ವಲ್ಪ ಎಣ್ಣೆನ ಹಾಕೋಬೋದು. ಫಸ್ಟೇನೆ ಎಣ್ಣೆನ ಪೂರ್ತಿಯಾಗಿ ಹಾಕೊಂಡ್ಬಿಟ್ರೆ ನೀವು ಬತ್ತಿ ಇಟ್ಟಾದ್ಮೇಲೆ ಆ ಅಕ್ಕಿಗೆಲ್ಲ ಅದು ಚೆಲ್ಲುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಎಲ್ಲ ದೀಪಕ್ಕೂ ಕೂಡ ಮುಕ್ಕಾಲು ಮುಕ್ಕಾಲು ಭಾಗದಷ್ಟು ಎಣ್ಣೆನ ಹಾಕೊತಾ ಇದ್ದೀನಿ. ಅದು ಎಳ್ಳೆಣ್ಣೆನೇ ಹಾಕೋಬೇಕು. ದೀಪಕ್ಕೆ ಬತ್ತಿನ ಇಡೋಣ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ದೀಪಗಳಿಗೆ ಕೆಂಪು ಬಣ್ಣದ ಬತ್ತಿ ಇರಬೇಕು. ಇದು ಇಪ್ಪತ್ನಾಲ್ಕು ಎಳೆ ಇದೆ, ನೆನ್ಪಿಟ್ಕೊಳ್ಳಿ. ಕೆಂಪು ಬಣ್ಣದ ಬತ್ತಿ ಇಪ್ಪತ್ನಾಲ್ಕು ಎಳೆ ಇರಬೇಕು, ಅದು ಕುಂಬಳಕಾಯಿ ದೀಪಕ್ಕೆ ಮಾತ್ರ. ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಕೆಂಪು ಬಣ್ಣದ ದಾರದ ಉಂಡೆ ಸಿಗುತ್ತೆ. ಆ ದಾರವನ್ನು ನೀವು ತಂದು ಈ ರೀತಿ ಇಪ್ಪತ್ನಾಲ್ಕು ಎಳೆ ಮಾಡ್ಕೊಂಡ್ಬಿಟ್ಟು ನೀವು ಈ ದೀಪಗಳಿಗೆ ಇಡಬೇಕು. ಅಂದರೆ ಕುಂಬಳಕಾಯಿ ದೀಪಕ್ಕೆ ಮಾತ್ರ ನಾನು ಹೇಳ್ತಾ ಇರೋದು, ನೆನ್ಪಿಟ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಕೆಂಪು ಬಣ್ಣದ ದಾರ ಸಿಕ್ಕಿಲ್ಲ ಅಂದಾಗ ನೀವೇನು ಮಾಡ್ತೀರಾ ಅಂದರೆ, ಅಂಗ್ನೂಲು ದಾರ ಸಿಗುತ್ತಲ್ವಾ, ಆ ದಾರಕ್ಕೇನೆ ನೀವು ಕುಂಕುಮವನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕಲಸ್ಕೊಂಡ್ಬಿಟ್ಟು ಆ ದಾರಕ್ಕೆ ಕುಂಕುಮವನ್ನು ಹಚ್ಕೊಳ್ಳಿ. ಆವಾಗ ಅದು ಕೆಂಪು ಬಣ್ಣದ ದಾರ ಆಗುತ್ತೆ. ಆ ರೀತಿ ಕೂಡ ನೀವು ಮಾಡ್ಕೋಬೋದು, ಒಳ್ಳೇದೇನೆ. ನಾನಿಲ್ಲಿ ಕುಂಬಳಕಾಯಿ ದೀಪಕ್ಕೆ ಇಪ್ಪತ್ನಾಲ್ಕು ಎಳೆ ಕೆಂಪು ದಾರವನ್ನು ನಾನು ಆ ದೀಪಕ್ಕೆ ಇಟ್ಟಿದ್ದೀನಿ. ಇನ್ನು ಸಪೋಟ ದೀಪಕ್ಕೆ ಹದಿನಾರು ಎಳೆ ಕೆಂಪು ದಾರವನ್ನು ಇಡಬೇಕು. ನಿಮಗೆ ಈ ದಾರನ ಎಳೆ ತಗೊಳ್ಳೋದಕ್ಕೆ ಬರಲ್ಲ ಅಂತ ಅಂದಾಗ ಒಂದು ಯಾವ್ದಾದ್ರು ಅಡಿಕೆ ಪ್ಲೇಟು ಚಿಕ್ಕದೇ ತಗೊಳ್ಳಿ, ಅದನ್ನು ಆ ಪ್ಲೇಟು ಸುತ್ತ ಸುತ್ಕೊಳ್ಳಿ. ಎಷ್ಟು ಅಂದರೆ ಅದೇ ನಾನು ಹೇಳ್ದಂಗೆ ಸಪೋಟ ದೀಪಕ್ಕೆ ಹದಿನಾರು ಎಳೆ ದಾರ ಬೇಕು. ನೀವು ಆ ತಟ್ಟೆನಲ್ಲಿ ಸುತ್ಕೊಂಡ್ರೆ ಹದಿನಾರು ಎಳೆ ಬರುತ್ತೆ. ಆವಾಗ ನೀವು ಈ ದೀಪಕ್ಕೆ ಆರಾಮ್ಸೆ ಇಟ್ಕೋಬೋದು. ಇನ್ನು ತೆಂಗಿನಕಾಯಿ ದೀಪಕ್ಕೂ ಅಷ್ಟೇನೆ ಹದಿನಾರು ಎಳೆ ಕೆಂಪು ದಾರವನ್ನು ಇಡಬೇಕು. ಆ ಬತ್ತಿಗೆ ಅಂದರೆ ಕೆಂಪು ಬಣ್ಣದ ಬತ್ತಿಗೆ ಆ ಎಣ್ಣೆ ನೀಟಾಗಿ ಕವರ್ ಆಗಬೇಕು. ಆ ರೀತಿ ನೀವು ಆ ಎಣ್ಣೆನಲ್ಲಿ ಆ ಬತ್ತಿನ ಇಡಬೇಕು. ನೋಡಿ, ಇಲ್ಲಿ ನಾನು ಮಾಡ್ತಾ ಇದ್ದೀನಲ್ಲ, ಆ ರೀತಿ ಇಡಬೇಕು. ದೀಪಗಳನ್ನು ರೆಡಿ ಮಾಡ್ಕೊಂಡಿದ್ದಾಯಿತು, ಅರಿಶಿನ ಕುಂಕುಮ ಹಚ್ಚಿದಾಯಿತು, ಮತ್ತು ಎಣ್ಣೆನೂ ಕೂಡ ಹಾಕಿದಾಯಿತು, ಜೊತೆಗೆ ಬತ್ತಿ ಕೂಡ ಇಟ್ಟಿದ್ದಾಯಿತು. ಈಗ ಕೊನೆಯದಾಗಿ ಅಲಂಕಾರ ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರ ಕೊನೆಯದಾಗಿ ಹೂಗಳಿಂದ ಅಲಂಕಾರನ ಮಾಡೋಣ. ಹೂಗಳನ್ನು ಇಡೋಕ್ಕಿಂತ ಮುಂಚೆ ಇವಾಗ ನಾನು ಆಗಲೇ ಹೇಳ್ದಂಗೆ ಎಣ್ಣೆನ ನಾನು ಮುಕ್ಕಾಲು ಭಾಗ ತಾನೇ ಹಾಕೊಂಡಿರೋದು. ಇವಾಗ ಸ್ವಲ್ಪ ಪೂರ್ತಿಯಾಗಿ ಎಣ್ಣೆನ ಹಾಕೊತಾ ಇದ್ದೀನಿ. ಎಲ್ಲ ದೀಪಕ್ಕೂ ಎಷ್ಟು ಹಿಡಿಯುತ್ತೋ ಅಷ್ಟು ಎಣ್ಣೆನ ಹಾಕೊಳ್ಳಿ. ಸ್ವಲ್ಪ ನೋಡಿಕೊಂಡು ನಿಧಾನವಾಗಿಯೇ ಎಣ್ಣೆನ ಹಾಕೊಳ್ಳಿ, ಏಕೆಂದರೆ ಎಣ್ಣೆ ಸೋರೋ ಅಂತ ಚಾನ್ಸಸ್ ಇರುತ್ತೆ ಅಕ್ಕಿ ಮೇಲೆಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ದೀಪಗಳೆಲ್ಲ ರೆಡಿ ಆಯಿತು. ಇವಾಗ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಶಿವನಿಗೆ ಪ್ರಿಯವಾದ ಪತ್ರೆ ಅಂದರೆ ಬಿಲ್ಪತ್ರೆ ಅಲ್ವಾ, ಅದನ್ನು ನಾನು ಮೊದಲು ಇದರಲ್ಲಿ ಇಡ್ತಾ ಇದ್ದೀನಿ. ನೀವು ಇದೇ ರೀತಿನೇ ಅಲಂಕಾರ ಮಾಡಬೇಕು ಅಂತ ಏನೂ ಇಲ್ಲ, ನಿಮ್ಮ ಮನಸ್ಸಿಗೆ ಯಾವ ರೀತಿ ತೋರುತ್ತೋ ಆ ರೀತಿ ನೀವು ಹೂಗಳಿಂದ ಅಲಂಕಾರನ ಮಾಡ್ಕೋಬೋದು. ದೀಪಗಳ ಸುತ್ತಲೂ ನಾನು ಬಿಲ್ಪತ್ರೆಯಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳು ಏನಾದರೂ ಈ ದೀಪವನ್ನು ಹಚ್ತೀರಾ ಅಂತ ಅಂದರೆ ಆದಷ್ಟು ನೀವು ಸೀರೆನ ಉಟ್ಕೊಂಡೋಗ್ಬಿಟ್ಟು ಹಚ್ಚಿ, ತುಂಬಾ ಒಳ್ಳೆಯದು.
ಬಿಲ್ಪತ್ರೆಯಿಂದ ಅಲಂಕಾರ ಮಾಡ್ಕೊಂಡಿದ್ದಾಗಿದೆ. ಇವಾಗ ಸುತ್ತಲೂ ಕೂಡ ದೀಪದ ಸುತ್ತಲೂ ಕೂಡ ನಾನು ಸೇವಂತಿಗೆ ಹೂವನ್ನು ಕೂಡ ಇಡ್ತಾ ಇದ್ದೀನಿ. ಬಿಲ್ಪತ್ರೆ ಇಟ್ಟಿದ್ದಾಯಿತು, ಮತ್ತು ಸೇವಂತಿಗೆ ಹೂವನ್ನು ಕೂಡ ಇಟ್ಟಿದ್ದಾಯಿತು. ಕೊನೆಯದಾಗಿ ನಾನಿಲ್ಲಿ ಕೆಂಪು ಹೂವು ಅಂದರೆ ರೋಸ್ ಹೂವನ್ನು ಕೂಡ ನಾನಿಲ್ಲಿ ಇಡ್ತಾ ಇದ್ದೀನಿ. ಕಾಲಭೈರವೇಶ್ವರ ಸ್ವಾಮಿಗೂ ಕೂಡ ಕೆಂಪು ಹೂವು ಅಂದರೆ ತುಂಬಾ ಇಷ್ಟ, ಅದನ್ನಂತೂ ಇಡೋದನ್ನು ಮರಿಬೇಡಿ. ಹೂವಿನಿಂದ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಫೈನಲಿ ನಮ್ಮ ಈ ಮೂರು ದೀಪಗಳು ರೆಡಿ ಆಯಿತು. ಒಂದು ಕುಂಬಳಕಾಯಿ ದೀಪ, ಇನ್ನೊಂದು ಸಪೋಟ ದೀಪ ಮತ್ತು ತೆಂಗಿನಕಾಯಿ ದೀಪ. ಈ ಮೂರು ದೀಪಗಳು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನೋಡಿ, ನೀವು ಇಲ್ಲಿ ನೋಡ್ತಿದ್ದೀರಲ್ವಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮನ್ಸು ಹೇಗಿರುತ್ತೋ ಹಾಗೆ ನಾವು ಮಾಡುವಂಥ ಪೂಜೆಗಳು ಕೂಡ ಹಾಗೇ ಇರುತ್ತೆ. ಕೊನೆಯದಾಗಿ ಈ ದೀಪಗಳ ಬತ್ತಿಗಳಿಗೆ ಅಂದರೆ ಬತ್ತಿಯ ತುದಿಗೆ ಕರ್ಪೂರದ ಪುಡಿ ಏನಿರುತ್ತೆ ಆ ಪುಡಿನ ಸ್ವಲ್ಪ ತುದಿಗೆ ಇಡಬೇಕು. ಈ ರೀತಿ ನೀವು ಕರ್ಪೂರದ ಪುಡಿನ ಬತ್ತಿಯ ತುದಿಗೆ ಇಡೋದ್ರಿಂದ ನೀವು ದೀಪ ಹಚ್ಚುವಂಥ ಸಮಯದಲ್ಲಿ ಬೇಗನೆ ಹಚ್ಕೊಳ್ಳುತ್ತೆ. ಅಂದರೆ ಇವಾಗ ದೀಪ ಹಚ್ಚೋ ಟೈಮಲ್ಲಿ ಗಾಳಿ ಇರುತ್ತೆ, ಮತ್ತು ಬತ್ತಿಗಳು ಒಂದೊಂದ್ಸಲಿ ಬೇಗನೆ ಅಂಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಮೊದಲೇ ನೀವು ದೀಪ ಹಚ್ಚೋಕ್ಕಿಂತ ಮೊದಲೇ ನೀವು ಸ್ವಲ್ಪ ಈ ರೀತಿ ಕರ್ಪೂರದ ಪುಡಿ, ಕರ್ಪೂರನ ಪುಡಿ ಮಾಡ್ಕೊಂಬಿಟ್ಟು ಆ ಬತ್ತಿಯ ತುದಿಗೆ ಆ ಪುಡಿನ ಇಡೋದ್ರಿಂದ ಬೇಗನೆ ನೀವು ದೀಪವನ್ನು ಹಚ್ಕೋಬೋದು. ನೋಡಿ, ಫೈನಲಿ ಈ ಮೂರು ದೀಪಗಳು ರೆಡಿಯಾಗಿದೆ. ಯಾವ ರೀತಿ ಅನ್ನಿಸ್ತೋ ಆ ರೀತಿ ನಾನು ದೀಪದ ಅಲಂಕಾರನ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ನೀವು ದೀಪದ ಅಲಂಕಾರವನ್ನು ಮಾಡ್ಕೋಬೋದು. ಇದೇ ರೀತಿ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಇನ್ನು ನೆಕ್ಸ್ಟ್ ಬಂದು ಹಾಗಲಕಾಯಿ ದೀಪ. ಹಾಗಲಕಾಯಿನ ಈ ರೀತಿ ತಗೊಳ್ಳಿ, ತಗೊಂಡ್ಬಿಟ್ಟು ಮಧ್ಯಕ್ಕೆ ಕಟ್ ಮಾಡ್ಕೋಬೇಕು. ನೀವು ಅಂಗಡಿಯಿಂದ ಹಾಗಲಕಾಯಿ ತಂದ ಮೇಲೆ ತೊಳ್ಕೊಳ್ಳಿ. ತೊಳ್ಕೊಂಡಾದ್ಮೇಲೆ ಹಾಗಲಕಾಯಿ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಈ ರೀತಿ ಅದರಲ್ಲೂ ಒಳಗಡೆ ತಿರುಳು ಇರುತ್ತಲ್ವ, ಆ ತಿರುಳನ್ನು ತೆಗಿಬೇಕು. ನೀಟಾಗಿ ಅದರಲ್ಲಿರುವಂಥ ತಿರುಳನ್ನು ತೆಗೀರಿ, ಯಾಕೆಂದರೆ ಅಲ್ಲಿ ನೀವು ಎಣ್ಣೆ ಹಾಕ್ಬೇಕಲ್ವ, ಆ ರೀತಿ ನೀವು ಜಾಗವನ್ನು ಮಾಡ್ಕೋಬೇಕು. ಅದರಲ್ಲಿ ಯಾವುದೇ ಒಂದು ಆಸ್ಪತ್ರೆಗೆ ಹೋದಾಗ ತೋರಿಸಿದಾಗ ಅವರು ಎಲ್ಲ ರಿಪೋರ್ಟ್ ನೋಡಿರ್ತಾರೆ, ಆದರೆ ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಆದರೆ ಇವರು ಮಾತ್ರ, ಅಂದರೆ ಯಾರಿಗೆ ಸಮಸ್ಯೆ ಇರುತ್ತೋ ಅವರು ಮಾತ್ರ ಸಮಸ್ಯೆಯಿಂದ ಬಳಲ್ತಾನೆ ಇರ್ತಾರೆ, ನರಳ್ತಾನೆ ಇರ್ತಾರೆ. ಇಂತಹ ಸಮಸ್ಯೆಯಿಂದ ನರಳ್ತಾ ಇದ್ರೆ ಈ ದೀಪವನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ನೋಡಿ, ಈ ದೀಪಕ್ಕೂ ಕೂಡ ನಾಲ್ಕು ಕಡೆ ಅರಿಶಿನ ಕುಂಕುಮದ ಬೊಟ್ಟನ್ನ ಇಡಬೇಕು. ಮೊದಲು ಅರಿಶಿನದಿಂದ ನಾಲ್ಕು ಬೊಟ್ಟು ಇಟ್ಕೊಳ್ಳಿ, ಆಮೇಲೆ ಅದ್ರ ಮೇಲೇನೆ ಕುಂಕುಮದಿಂದ ನಾಲ್ಕು ಬೊಟ್ಟು ಅದ್ರ ಮೇಲೆ ಇಟ್ಕೋಬೇಕು.
ಇದನ್ನು ಕೂಡ ಮೊದಲು ಅಕ್ಕಿನ ಹಾಕೋಬೇಕು ಪ್ಲೇಟ್ ಮೇಲೆ. ನೀವೇನಾದ್ರು ಅಡಿಕೆ ಪ್ಲೇಟು ಅದ್ರ ಮೇಲೆ ಹಚ್ತೀರಾ ಅಂದರೆ ಮೊದಲು ಅಕ್ಕಿ ಹಾಕೊಳ್ಳಿ. ಅಕ್ಕಿ ಹಾಕೊಂಬಿಟ್ಟು ಓಂ ಅಂತ ಬರ್ಕೊಂಬಿಟ್ಟು ಅದಾದಮೇಲೆ ನೀವು ಈ ಹಾಗಲಕಾಯಿ ದೀಪವನ್ನು ಇಡಬೇಕು, ನೆನ್ಪಿಟ್ಕೊಳ್ಳಿ. ಸೇಮ್ ನಾನು ಆವಾಗಲೇ ಹೇಳ್ದಂಗೆ ಅಡಿಕೆ ಪ್ಲೇಟ್ ತೊಗೊಳ್ಳಿ. ಅಡಿಕೆ ಪ್ಲೇಟ್ ಸುತ್ತ ಐದು ಸುತ್ತ ಅರಿಶಿನ ಕುಂಕುಮವನ್ನು ಇಟ್ಕೊಂಬಿಟ್ಟು ಅದ್ರ ಮೇಲೆ ಅಕ್ಕಿನ ಹಾಕೊಂಬಿಟ್ಟು ನಿಮ್ಮ ಉಂಗುರದ ಬೆರಳಿಂದ ನೀವು ಓಂ ಅಂತ ಬರ್ಕೊಳ್ಳಿ. ಬರ್ಕೊಂಡಾದ್ಮೇಲೆ ಈ ಹಾಗಲಕಾಯಿ ದೀಪವನ್ನು ಇಡಬೇಕು, ಮರಿಬೇಡಿ. ಈ ಹಾಗಲಕಾಯಿ ದೀಪಕ್ಕೆ ಎಣ್ಣೆ ಬಂದು ಎಳ್ಳೆಣ್ಣೆನೇ ಹಾಕಬೇಕು, ಆದರೆ ಬತ್ತಿ ಮಾತ್ರ ಹನ್ನೆರಡು ಎಳೆ ದಾರ ಇರಬೇಕು. ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದೆ ಅಂತ ಅನ್ನೋರು ಈ ದೀಪಕ್ಕೆ ಅಂದರೆ ಹಾಗಲಕಾಯಿ ದೀಪಕ್ಕೆ ಹನ್ನೆರಡು ಕೆಂಪು ದಾರದ ಎಳೆ ದಾರವನ್ನು ಈ ದೀಪಕ್ಕೆ ಇಡಬೇಕು, ನೆನ್ಪಿಟ್ಕೊಳ್ಳಿ. ಇನ್ನು ಈ ಬತ್ತಿಯ ತುದಿಗೂ ಕೂಡ ಕರ್ಪೂರದ ಪುಡಿನ ಇಡಬೇಕು. ನೋಡಿ ಇಲ್ಲಿ ಇಡ್ತಾ ಇದ್ದಾರೆ. ನೀವು ಈ ದೀಪವನ್ನು ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಮೊದಲು ಎಣ್ಣೆನ ಹಾಕ್ಕೊಳ್ಳಿ, ಎಳ್ಳೆಣ್ಣೆನ ಹಾಕ್ಕೊಳ್ಳಿ. ಎಳ್ಳೆಣ್ಣೆ ಹಾಕೊಂಡಾದ್ಮೇಲೆ ಬತ್ತಿನ ಇಟ್ಕೊಳ್ಳಿ, ಇದನ್ನು ಮರಿಬೇಡಿ. ಇನ್ನು ಮಣ್ಣಿನ ದೀಪ, ಈ ಮಣ್ಣಿನ ದೀಪಕ್ಕೆ ನೀವು ಮೊದಲು ಇದಕ್ಕೆ ಎಣ್ಣೆ ಬಂದು ಸಾಸಿವೆ ಎಣ್ಣೆ ಹಾಕೋಬೇಕು, ನೆನ್ಪಿಟ್ಕೊಳ್ಳಿ. ಮಣ್ಣಿನ ದೀಪಕ್ಕೆ ಸಾಸಿವೆ ಎಣ್ಣೆ ಹಾಕೊಂಡಿದ್ದಾಗಿದ್ದಾದ್ಮೇಲೆ ಕೆಂಪು ಬಟ್ಟೆನ ತಗೋಬೇಕು. ಕೆಂಪು ಬಟ್ಟೆನಲ್ಲಿ ಇಪ್ಪತ್ತೇಳು ಮೆಣಸಿನ ಕಾಳನ್ನು ಇಡಬೇಕು, ನೆನ್ಪಿಟ್ಕೊಳ್ಳಿ. ಕೆಂಪು ಬಟ್ಟೆನಲ್ಲಿ ಇಪ್ಪತ್ತೇಳು ಮೆಣಸಿನ ಕಾಳನ್ನು ಇಟ್ಬಿಟ್ಟು ಗಂಟು ಕಟ್ಬಿಟ್ಟು ಈ ಒಂದು ಮಣ್ಣಿನ ದೀಪದ ಒಳಗಡೆ ಏನು ಸಾಸಿವೆ ಎಣ್ಣೆ ಇರುತ್ತೋ ಆ ಸಾಸಿವೆ ಎಣ್ಣೆ ಒಳಗಡೆ ಈ ಗಂಟನ್ನ ಇಡಬೇಕು. ಅಂದರೆ ಕೆಂಪು ಬಣ್ಣದ ಬಟ್ಟೆನಲ್ಲಿ ಕಟ್ಟಿರುವಂಥ ಮೆಣಸಿನ ಕಾಳನ್ನ ಗಂಟನ್ನ ಈ ಒಂದು ಮಣ್ಣಿನ ದೀಪದ ಒಳಗಡೆ ಇಡಬೇಕು. ಕಾಲಭೈರವೇಶ್ವರ ಅನುಗ್ರಹ ಯಾವಾಗಲೂ ಇರಬೇಕು ಅನ್ನೋದಾದರೆ ಮಣ್ಣಿನ ಅಣತೆಯ ದೀಪವನ್ನು ಹಚ್ಚೋದ್ರಿಂದ ಅವರ ಅನುಗ್ರಹ ಯಾವಾಗಲೂ ಇರುತ್ತೆ. ಇದನ್ನು ಬಿಟ್ಟು ಕೋರ್ಟ್ನ ವ್ಯವಹಾರಗಳು ಏನಾದರೂ ಇದ್ದರೆ ಇಪ್ಪತ್ತೇಳು ಮೆಣಸಿನ ಕಾಳನ್ನು ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಟಿ ಅದನ್ನು ಮಣ್ಣಿನ ದೀಪದಲ್ಲಿ ಇಟ್ಟು ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಬೇಕು. ಈ ರೀತಿ ದೀಪವನ್ನು ಹಚ್ಚೋದ್ರಿಂದ ನಿಮ್ಮದು ಯಾವುದೇ ರೀತಿ ಕೋರ್ಟಲ್ಲಿ ಕೇಸ್ಗಳು ನಡೀತಾ ಇದೆ ಅಂತ ಅಂದರೆ ಆ ಒಂದು ಸಮಸ್ಯೆಗಳಿಂದ ಸಾಧನೆ ಮಾಡ್ತೀರಾ. ಇನ್ನು ಮನೆ ಕಟ್ಟಬೇಕು ಅಂತ ಅಂದರೆ ಅದು ಶೀಘ್ರವಾಗಿ ಆ ಮನೆ ಕಟ್ಟಬೇಕು ಅಂತ ಇದ್ದರೆ ಅರಿಶಿನದ ಕೊಂಬಿನ ಹಾರವನ್ನು ಹಾಕೋದ್ರಿಂದ ಆ ಒಂದು ಕೆಲಸದಲ್ಲಿ ಅಭಿವೃದ್ಧಿನ ಸಾಧಿಸ್ತೀರಾ. ಯಾವುದಾದ್ರೂ ವಸ್ತ್ರಗಳು ಕಳೆದೋಗಿದ್ರೆ ಸಿಗಬೇಕು ಅನ್ನೋ ಥರ ಇದ್ದರೆ, ಎಲ್ಲಿಟ್ಟಿದ್ದೀವೋ ಗೊತ್ತಾಗ್ತಾ ಇಲ್ಲ, ಅದು ಕಳೆದೋಗಿದೆ ಅನ್ನೋ ಥರ ಇದ್ದಾಗ ಗೋಡಂಬಿ ಹಾರವನ್ನು ಹಾಕೋದ್ರಿಂದ ಅನುಕೂಲ ಆಗುತ್ತೆ. ಯಾವುದೇ ಒಂದು ದೀಪವನ್ನು ಹಚ್ಚಬೇಕಾದ್ರೂ ಸಂಕಲ್ಪ ಮಾಡಿಕೊಂಡು ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ತುಂಬಾನೇ ಒಳ್ಳೆಯದು. ಯಾವುದೇ ನಾನು ತೋರಿಸಿರುವಂಥ ಯಾವುದೇ ದೀಪ ಹಚ್ಚಿದ್ರೂ ಕೂಡ ಅಷ್ಟೇ ಅಡಿಕೆ ಪ್ಲೇಟ್ ತಗೊಳ್ಳಿ. ಅಡಿಕೆ ಪ್ಲೇಟ್ ಕೆಳಗಡೆ ಅಕ್ಕಿನ ಹಾಕೊಂಡ್ಬಿಟ್ಟೆ ಆಮೇಲೆ ದೀಪವನ್ನು ಇಡಬೇಕು. ಇದನ್ನ ಮಾತ್ರ ಮರೆಯೋದಕ್ಕೆ ಹೋಗಬೇಡಿ.
ಇನ್ನು ಗುರುಬಲ ಇಲ್ಲ ಅಂದರೆ ದಕ್ಷಿಣಾಮೂರ್ತಿಗೆ ಪೂಜೆ ಮಾಡಿ ಅಂತಾರೆ. ಇನ್ನು ಕೆಲವೊಂದ್ಸಲಿ ಏನಾಗುತ್ತೆ ಅಂತ ಅಂದರೆ ಆಸ್ಪತ್ರೆಯಲ್ಲಿದ್ದಾಗ ನಾವು ವೈದ್ಯರಿಗೆ ತೋರಿಸ್ತೀವಿ, ಅವರು ನಾವು ನೋಡ್ತಾನೆ ಇದ್ದೀವಿ ನೋಡ್ತಾನೆ ಇದ್ದೀವಿ ಅಂತ ಹೇಳ್ತಾನೆ ಇರ್ತಾರೆ. ಕೊನೆ ಟೈಮಲ್ಲಿ ಡಾಕ್ಟ್ರು ಕೊಡೋ ರಿಪೋರ್ಟ್ ಏನಂದರೆ ನಾವು ಏನೂ ಮಾಡೋದಕ್ಕೆ ಆಗೋದಿಲ್ಲ ಅಂತಾರೆ, ಆ ಭಗವಂತನೇ ಕಾಪಾಡಬೇಕು ಅಂತ ಹೇಳ್ತಾರೆ. ಇಂತಹ ಕಠಿಣವಾದ ಕ್ರೂರ ಸಮಯದಲ್ಲಿ ದಕ್ಷಿಣಾಮೂರ್ತಿಗೆ ಕಡಲೆಕಾಳಿನ ಹಾರವನ್ನು ಹಾಕಿಸ್ಬೇಕು. ಮತ್ತು ಹಳದಿ ವಸ್ತ್ರ, ಹಳದಿ ಬಣ್ಣದ ಹೂನ ಇಟ್ಟು ಗುರುವಾರ ದಿನ ಪೂಜೆ ಮಾಡಬೇಕು. ಆ ಒಂದು ಗುರುಬಲ ಬಂದು ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ, ಎಲ್ಲ ರೀತಿಲಿ ಅವ್ರಿಗೆ ಅನುಕೂಲ ಆಗುತ್ತೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಮಂಗಳವಾರದ ದಿನ ಸಂತಾನ ಫಲಕ್ಕಾಗಿ ಆರು ಮಂಗಳವಾರ ದಂಪತಿ ಸಮೇತ ಬರಬೇಕು. ಪೂಜೆ ಮಾಡಿಸಿ ಅವ್ರಿಗೆ ನೈವೇದ್ಯ ಮಾಡುವಂಥ ವಸ್ತುಗಳನ್ನು ದೇವ್ರಿಗೆ ಇಟ್ಬಿಟ್ಟು ಅದೇ ನೈವೇದ್ಯ ಮಾಡಿರುವಂಥ ವಸ್ತುಗಳನ್ನು ಅವರು ತಿನ್ನೋದ್ರಿಂದ ಅವ್ರಿಗೆ ಆರು ವಾರದಲ್ಲಿ ಸಂತಾನ ಭಾಗ್ಯ ಕರುಣೆ ಆಗುತ್ತೆ. ಇನ್ನು ಬೆಲ್ಲದ ದೀಪಾರಾಧನೆ, ಈ ದೀಪವನ್ನು ಅಪಮೃತ್ಯು ದೋಷಕ್ಕೆ ಅಂತ ನಾವು ಹಚ್ತೀವಿ. ಅಂದರೆ ಆಕ್ಸಿಡೆಂಟ್ ನೋಡಿರ್ತೀವಿ, ಇಲ್ಲ ಸಾವನ್ನ ನೋಡಿರ್ತೀವಿ, ಅದನ್ನು ನೋಡಿ ತುಂಬಾನೇ ನಾವು ಎದುರ್ಕೊಂಡ್ಬಿಟ್ಟಿರ್ತೀವಿ. ಅದೇ ಯೋಚನೆ ಮಾಡಿಕೊಂಡು ನನಗೆ ಈ ಥರ ಆಗ್ಬಿಡುತ್ತೇನೋ ಅಂತ ಭಯ ಪಡ್ತಾನೆ ಇರ್ತೀವಿ. ಆ ಒಂದು ಭಯದಿಂದ ಅವರು ಹೊರಗಡೆ ಬರ್ತಾರೆ ಈ ದೀಪವನ್ನು ಹಚ್ಚೋದ್ರಿಂದ. ಇನ್ನು ಈ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ನಿಂಬೆ ಹಣ್ಣಿನ ದೀಪ, ಈ ದೀಪವನ್ನು ದೃಷ್ಟಿದೋಷ ಆಗಿದ್ದಾಗ ನಿಂಬೆ ಹಣ್ಣಿನ ದೀಪವನ್ನು ಹಚ್ತಾರೆ. ಈ ಒಂದು ವಿಡಿಯೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ಕೊನೆಯದಾಗಿ ಬೀಟ್ರೋಟ್ ದೀಪ, ಈ ದೀಪನೂ ಕೂಡ ಅಷ್ಟೇ. ನೀವು ಯಾವ ರೀತಿ ಹಚ್ಕೋಬೇಕು ಅಂದರೆ ಮೊದಲು ಅಡಿಕೆ ಪ್ಲೇಟ್ನ ತಗೊಳ್ಳಿ. ಅಡಿಕೆ ಪ್ಲೇಟ್ ಸುತ್ತಲೂ ಕೂಡ ಐದು ಕಡೆ ನೀವು ಅರಿಶಿನ ಕುಂಕುಮವನ್ನು ಇಟ್ಕೊಳ್ಳಿ. ಅದ್ರ ಮೇಲೆ ಅಕ್ಕಿನ ಹಾಕೊಳ್ಳಿ. ಅಕ್ಕಿನ ನೀಟಾಗಿ ಹರಡ್ಕೊಂಡ್ಬಿಟ್ಟು ಅದ್ರ ಮೇಲೆ ನೀವು ಓಂ ಅಂತ ನಿಮ್ಮ ಉಂಗುರದ ಬೆರಳಿಂದ ಬರಿಬೇಕು. ಆಮೇಲೆ ಈ ಬೀಟ್ರೋಟ್ ಏನಿರುತ್ತೆ, ಈ ಬೀಟ್ರೋಟ್ ಮೇಲ್ಗಡೆ ಮಾತ್ರ ನೀವು ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ನೀವು ಹೆಂಗೆ ಸಪೋಟ ಹಣ್ಣನ್ನು ಕಟ್ ಮಾಡಿದ್ರಲ್ವಾ, ಅದೇ ರೀತಿಯೇ ಬೀಟ್ರೋಟು ಕೂಡ ನೀವು ಮೇಲ್ಭಾಗ ಮಾತ್ರ ಕಟ್ ಮಾಡಬೇಕು, ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ಒಳಗಡೆ ಏನು ತಿರುಳು ಇರುತ್ತೆ, ಅಂದರೆ ಕಾಯಿ ಏನಿರುತ್ತೆ ಆ ಕಾಯಿನ ತೆಗಿಬೇಕು. ಒಳಗಡೆ ಇರುವಂಥದ್ದನ್ನ ನೀಟಾಗಿ ತೆಗೆದುಬಿಟ್ಟು ಅದಕ್ಕೂ ಕೂಡ ಎಳ್ಳೆಣ್ಣೆನ ಹಾಕೊಂಡ್ಬಿಟ್ಟು ನೀವು ಹದಿನಾರು ಎಳೆ ಬತ್ತಿನ ಹಾಕೊಂಡ್ಬಿಟ್ಟು ದೀಪವನ್ನು ಹಚ್ಕೋಬೇಕು. ಸೇಮ್ ನಾನು ಸಪೋಟ ಹಣ್ಣನ್ನು ಯಾವ ರೀತಿ ಹೇಳಿದ್ನೋ ಅದೇ ರೀತಿಯೇ ನೀವು ಬೀಟ್ರೋಟು ಕೂಡ ಅದೇ ರೀತಿಯೇ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಬೀಟ್ರೋಟು ದೀಪನ ಯಾಕೆ ಹಚ್ಚುತ್ತಾರೆ ಅಂದರೆ ರಕ್ತಕ್ಕೆ ಸಂಬಂಧಪಟ್ಟಂತೆ ಏನೇ ತೊಂದರೆ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಅಂದರೆ ಹೆಣ್ಣು ಮಕ್ಕಳಿಗೆ ರಕ್ತಹೀನತೆ ಇರೋದು, ರಕ್ತಕ್ಕೆ ಸಂಬಂಧಪಟ್ಟಂತೆ ಏನೇ ತೊಂದರೆ ಇದ್ರೂ ಕೂಡ ಅದು ಬೀಟ್ರೋಟ್ನಿಂದ ದೀಪವನ್ನು ಹಚ್ಚೋದ್ರಿಂದ ಆ ಒಂದು ಸಮಸ್ಯೆಯಿಂದ ಅವರು ಹೊರಗಡೆ ಬರ್ತಾರೆ.
ಇದಿಷ್ಟು ಕೂಡ ಗುರು ಪೌರ್ಣಿಮೆ ದಿನ ಅಂದರೆ ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ, ಅಷ್ಟಮಿ ದಿವಸ ಮತ್ತು ಭಾನುವಾರ ರಾಹುಗಾಲದಲ್ಲಿ ಈ ಒಂದು ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಯಾರಿಗೆಲ್ಲ ನಾನು ಹೇಳಿರುವಂಥ ಸಮಸ್ಯೆಗಳಿದೆಯೋ ಅವರು ಆ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅಂದರೆ ಅಥವಾ ಕಾರ್ಯಸಿದ್ಧಿ ಆಗಬೇಕು ಅಂತ ಅಂದರೆ ನೀವು ಈ ದೀಪಾರಾಧನೆಗಳನ್ನು ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಮಾಡ್ಬೋದು. ನನಗೆ ತಿಳಿದಿರೋಷ್ಟು ನಾನು ನಿಮಗೆ ತಿಳಿಸಿದ್ದೀನಿ, ಯಾಕೆಂದರೆ ನಿಮಗೂ ಕೂಡ ಒಂದು ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಇದೇ ಗುರುವಾರ ಹುಣ್ಣಿಮೆ ಇರೋದ್ರಿಂದ ಈ ದೀಪವನ್ನು ಹಚ್ಚಿ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಪೂರ್ತಿಯಾಗಿ ಈ ದೀಪಗಳ ಬಗ್ಗೆ ಮತ್ತು ದೇವಸ್ಥಾನದ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ಕೊಡ್ಬೇಕು ಅಂತಂದರೆ ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ನಿಮಗೆಲ್ಲರಿಗೂ ಈ ಒಂದು ಉಪಯುಕ್ತ ಮಾಹಿತಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.